Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸೂರ್ಯ ಫೋನ್ ಮಾಡ್ತಾನೆ. ಸೂರ್ಯ ಫೋನ್ ಮಾಡಿದಾಗ, ಯಾಕಮ್ಮ ಎಲ್ಲ ಚೆನ್ನಾಗಿದೆ ತಾನೇ, ನಿನ್ನ ವಾಯ್ಸ್ ಯಾಕೆ ಸರಿ ಇಲ್ಲ, ಕೊಡೋರಿಗೆಲ್ಲ ದುಡ್ಡೆಲ್ಲ ಕೊಟ್ಟಿಯಾ ಅಂದಾಗ, ಇನ್ನೂ ಇಲ್ಲ ಕೊಡಬೇಕು ಅಂದಾಗ, ನೋಡು ಆ ರೀತಿ ಮಾಡಬೇಡ, ಅವರು ದೇವರಿದ್ದಂಗೆ ಕೆಲಸ ಮಾಡಿರ್ತಾರೆ ತಾನೇ, ಅವ್ರಿಗೆ ದುಡ್ಡೆಲ್ಲ ವಾಪಸ್ ಕೊಡಬೇಕು ಅಂತ ಹೇಳಿದಾಗ ಆಯಿತು ಅಂತಾಳೆ. ಯಾಕೊಂಥರ ಇದೆಯಾ ಅಂದಾಗ, ಏನೂ ಇಲ್ಲ ಅಂದ. ಓ ನಿನಗೆ ಮದುವೆದು ಇದೆಲ್ಲ ಅದೇ ಕೆಲಸ ಎಲ್ಲ ಮಾಡಿ ನೀನು ಸುಸ್ತಾಗಿರ್ತೀಯ ಅಲ್ವಾ ಅಂತ ಹೇಳಿದಾಗ, ಈ ಕಡೆ ಹತ್ಕೊಂಡು ಹೌದು ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಸೂರ್ಯನಿಗೆ ಯಾವುದೇ ಕಾರಣಕ್ಕೂ ವಿಚಾರ ಗೊತ್ತಾಗಬಾರ್ದು ಅಂತ. ಆಗ ಅಕ್ಕ ಮುಂದೆ ಏನು ಮಾಡೋಣ ಅಂದಾಗ, ಇಲ್ಲಪ್ಪ ಏನಾದರೂ ಮಾಡಲೇಬೇಕು, ಮದುವೆಗೆ ಅದೇ ಛತ್ರ ದುಡ್ಡು ಕೊಟ್ಟರು ಅವ್ರು ಇಲ್ಲ ಅಂತ ಇದ್ದಾರಲ್ಲ ಅಂತ ಹೇಳಿ ಶ್ರುತಿ ಹತ್ರ ಬರ್ತಾಳೆ. ಶ್ರುತಿ ಹತ್ರ ಬಂದು ಮೀನಾ ಎಲ್ಲ ವಿಚಾರ ಹೇಳಿದಾಗ, ಮೀನಾ ನಿನ್ನಿಂದ ಒಂದು ಇದು ಶ್ರುತಿ ನಿನ್ನಿಂದ ಒಂದು ಸಹಾಯ ಆಗಬೇಕು ಅಂದಾಗ, ಏನು ಹೇಳಕ್ಕ ಅಂತ ಹೇಳಿದಾಗ, ನೀನು ಹೆಂಗಿದ್ರು ಡಬ್ಬಿಂಗ್ ಆರ್ಟಿಸ್ಟ್ ಅಲ್ವಾ, ನೀನು ಯಾರದೇ ವಾಯ್ಸ್ ಕೇಳಿದ್ರು ನೀನು ಮಾತಾಡ್ತೀಯಲ್ವ ಅಂದಾಗ, ಹೌದಕ್ಕ ಒಂದು ಸತಿ ನನಗೆ ವಾಯ್ಸ್ ಕೇಳಿಸು ಅಂದಾಗ, ಈ ಕಡೆ ವಿಶಾಲಾಕ್ಷಮ್ಮ ಅವ್ರ ವಾಯ್ಸು ಮೀನಾ ಕೇಳಿಸ್ತಾಳೆ. ಆಗ ಸರಿ ಅಂತ ಹೇಳಿ ಮ್ಯಾನೇಜರ್ಗೆ ಫೋನ್ ಮಾಡಿ ವಿಶಾಲಾಕ್ಷಿ ಅವ್ರ ವಾಯ್ಸಲ್ಲಿ ದುಡ್ಡು ತರ್ತೀಯನಪ್ಪ ಅಂದಾಗ, ಎಲ್ಲಿಗೆ ಮೇಡಮ್, ನಾವು ಅಂದ್ಕೊಂಡಂಗೆ ಕೆಲಸ ಆಯಿತು, ಅವಳ ಹತ್ರ ನಾನು ದುಡ್ಡು ಇಸ್ಕೊಂಡಿದ್ದೀನಿ, ಎಲ್ಲಿಗೆ ತಂದುಕೊಡ್ಲಿ, ಮನೆಗೆ ಬರಲಾ ಅಂದಾಗ, ಇಲ್ಲ ದೇವಸ್ಥಾನಕ್ಕೆ ಬಾಪ್ಪ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಈ ಕಡೆ ದೇವಸ್ಥಾನಕ್ಕೆ ಈ ಕಡೆ ಕನಕ ಹಾಗೆ ಮೀನಾ ಇಬ್ಬರು ಬರ್ತಾರೆ. ಬಂದು ಕಾಯ್ತಾ ಇರ್ತಾರೆ. ಏನಕ್ಕ ಇನ್ನೂ ಬಂದಿಲ್ಲಲ್ಲ ಅಂದಾಗ, ಕನಕ ವೆಯ್ಟ್ ಮಾಡು ಬಂದೇ ಬರ್ತಾರೆ ಅಂತ ಹೇಳಿ ಇನ್ನೊಂದು ಕಡೆ ಆ ಮದುವೆ ಛತ್ರದ ಓನರನ್ನು ಕರ್ಕೊಂಡು ಬಂದಿರ್ತಾಳೆ ಮೀನಾ. ಸರ್ ನಿಮ್ಗೆ ನನ್ನ ಮಾತು ಮೇಲೆ ನಂಬಿಕೆ ಇಲ್ಲ ಅಲ್ವಾ, ವಾಯ್ಸ್ ನೀವೇ ಕೇಳಿ ಅಂತ ಹೇಳಿ ಈ ಕಡೆ ಮ್ಯಾನೇಜರ್ ಬಂದು ಈ ಕಡೆ ವಿಶಾಲಾಕ್ಷಿ ಅವರಿಗೂ ಸುಳ್ಳು ಹೇಳಿ ಕರ್ಸ್ಕೊಂಡಿರ್ತಾರೆ ದೇವಸ್ಥಾನಕ್ಕೆ. ಓ ಬಂದ್ರ ಅಂತೂ ಇಂತೂ ನಾನು ನಿಮಗೆ ಕಾಯ್ತಾ ಇದ್ದೆ, ನೀನೇನೋ ಇಲ್ಲಿ ಅಂದಾಗ, ನೀವೇ ಫೋನ್ ಮಾಡಿದ್ರಲ್ಲ ಬರೋಕ್ಕೆ, ಇಡೀರಿ ದುಡ್ಡು 2 ಲಕ್ಷ ಅಂತ ಹೇಳಿದಾಗ, ನಾನು ಯಾವಾಗ ಫೋನ್ ಮಾಡಿದ್ದೆ, ನಾನೇನು ಫೋನೇ ಮಾಡಿಲ್ಲ ನಿನಗೆ, ನಾನಿಲ್ಲಿರೋದು ನಿಂಗೆ ಹೇಗೆ ಗೊತ್ತಾಯಿತು ಅಂತ ಹೇಳಿದಾಗ, ಈ ಕಡೆ ಚಪ್ಪಾಳೆ ತಟ್ತಾ ಮೀನಾ ಬರ್ತಾಳೆ. ನಾವೇ ಫೋನ್ ಮಾಡಿದ್ದು, ನಿಮ್ಮ ನಾಟಕ ಎಲ್ಲ ಕಂಡು ಹಿಡಿಯೋಕ್ಕೆ ಅಂತ ಹೇಳ್ತಾರೆ. ಆಗ ಮಂಟಪದ ಓನರ್ ಅವ್ರು ಬಂದು ಏನೋ ಇದೆಲ್ಲ ಅಂದಾಗ, ಸರ್ ನಾ ಏನೂ ಗೊತ್ತಿಲ್ಲ ಸರ್ ನನಗೆ ಅಂತ ಹೇಳಿದ ತಕ್ಷಣ ಈ ಕಡೆ ಓನರ್ ಅವ್ರು ಸಿಟ್ಟು ಬಂದು ಅವ್ನು ಕೆನ್ನೆಗೆ ಹೊಡಿತಾರೆ. ಕೆನ್ನೆಗೆ ಹೊಡೆದು ನೀನು ನಿಜ ಹೇಳ್ತೀಯಾ ಇಲ್ವಾ ಅಂತ ಹೇಳಿದಾಗ ನಿಜ ಒಪ್ಕೊಂಡು ಎಲ್ಲ ವಿಚಾರನ ತಿಳಿಸ್ತಾನೆ. ಆಗ ಥೂ ನೀನೇನು ಇಷ್ಟು ಮೋಸ ಮಾಡ್ತೀಯಲ್ಲ ಅಂತ ಹೇಳಿ ಇದು ಮಾಡಿದಾಗ ಈ ಕಡೆ ಮೀನನ್ನು ಬಂದು ಚೆನ್ನಾಗಿ ಬೈತಾಳೆ. ಹಾಗೆ ವಿಶಾಲಾಕ್ಷಿ ಅವರಿಗೆ ಚೆನ್ನಾಗಿ ಬೈದು ಹಾಗೆ ಅವ್ರ ದುಡ್ಡನ್ನು ಅವರು ಇಸ್ಕೊತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನೆಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.